Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಒಂದು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಕುಚ್ಚಂತೂ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಬೀಡ್ಸ್ ಕುಚ್ಚು. ನೋಡಿ, ಇಲ್ಲಿ ನಾನು ಸ್ಯಾರಿ ಕಲರ್ ಥ್ರೆಡ್ಡನ್ನು ದಾರವನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕ್ರೀಮ್ ಕಲರ್ ದಾರ ಬಂದ್ಬಿಟ್ಟು ನನ್ನ ಹತ್ರ ಐದಿತ್ತು, ಐದು ಕೂಡ ನಾನು ಇಲ್ಲಿ ತಗೊಂಡಿದ್ದೀನಿ. ದಾರ ನಂಗೆ ಸುತ್ಕೊಳ್ಳೋದು ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಪಿಂಕ್ ಕಲರ್ ಎರಡೇ ಇತ್ತು, ಸೊ ಅದರಿಂದಾಗಿ ಎರಡನ್ನೂ ಕೂಡ ನಾನು ತಗೊಂಡಿದ್ದೀನಿ ಇಲ್ಲಿ. ಹಂಗೇನೆ ಒಂದು ಪ್ಯಾಕೆಟ್ ಬೀಡ್ಸ್ ಬೇಕಾಗುತ್ತೆ. ಇದು ನಾನಿಲ್ಲಿ ಟ್ವೆಂಟಿ ರುಪೀಸ್ ತಗೊಂಡಿದ್ದೆ. ಒಂದು ಕಟ್ಟರು, ಒಂದು ಕಾಟನ್ ದಾರ ಬೇಕಾಗುತ್ತೆ. ಹಾಗೇನೆ ಒಂದು ಎಮ್ಮಿಂಗ್ ನೀಡಲು, ಒಂದು ಕುಚ್ಚು ಕಟ್ಟೋದು ನೀಡಲು ಆ್ಯಂಡ್ ಗೋಲ್ಡನ್ ಜರಿ. ಇಷ್ಟೇ ಈ ಡಿಸೈನ್ ಹಾಕುವುದಕ್ಕೆ ಬೇಕಾಗೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಆಲ್ರೆಡಿ ಕ್ರೀಮ್ ಕಲರಲ್ಲಿ ಈ ರೀತಿಯಾಗಿ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ನಾಲ್ಕು ಬಂದುಬಿಟ್ಟು ಕ್ರೀಮ್ ಕಲರ್ ದಾರ, ಇನ್ನು ನಾಲ್ಕು ಬಂದುಬಿಟ್ಟು ಸಾರಿ ನಾಲ್ಕು ಬಂದುಬಿಟ್ಟು ಕ್ರೀಮ್ ಕಲರ್ ಕುಚ್ಚು, ಇನ್ನು ನಾಲ್ಕು ಬಂದುಬಿಟ್ಟು ಪಿಂಕ್ ಕಲರ್ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು. ಕ್ರೀಮ್ ಕಲರ್ ಕುಚ್ಚು ನಾನು ಸ್ಯಾರಿ ಫುಲ್ ಈ ರೀತಿಯಾಗಿ ನಾಲ್ಕು ನಾಲ್ಕು ಪಿಂಕ್ ಕಲರ್ ಕುಚ್ಚೆ ಗ್ಯಾಪನ್ನು ಬಿಟ್ಬಿಟ್ಟು ಹಾಕ್ಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಸ್ಯಾರಿನ ಕುಚ್ಚು ಕಟ್ಟಬೇಕಾದ್ರೆ ಉಲ್ಟಾನೇ ಹಾಕ್ಕೊಂಡು ಕಟ್ಕೊತೀನಿ, ಯಾಕಂದರೆ ನನಗೆ ಉಲ್ಟಾ ಹಾಕ್ಕೊಂಡು ಕಟ್ಟಿದ್ರೇ ಅದು ನೀಟಾಗಿ ಫಿನಿಶಿಂಗ್ ಅನಿಸೋದು. ಸೊ ಅದರಿಂದಾಗಿ ನಾನು ಸ್ಯಾರಿನ ಬೇಬಿ ಕುಚ್ಚು ಕಟ್ಟಬೇಕಾದ್ರೆ ನಾನು ಉಲ್ಟಾ ಹಾಕ್ಕೊಂಡು ಕಟ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೇಬಿ ಕುಚ್ಚನ್ನು ಕಟ್ಕೋಬೇಕಾಗುತ್ತೆ. ನಾಲ್ಕು ನಾಲ್ಕು ಕುಚ್ಚನ್ನು ಕಟ್ತಾ ಇದ್ದೀನಿ, ಒಂದೊಂದು ಕಲರ್ ನಾಲ್ಕು ನಾಲ್ಕು ಕುಚ್ಚು. ನಿಮಗೆ ಬೇಕಿದ್ದರೆ ಅದು ನಿಮ್ಮ ಇಷ್ಟ, ನೀವು ಎಷ್ಟಾದರೂ ಕಟ್ಕೋಬೋದು, ಐದು ಆರು ಏಳು ಎಂಟು ಆ ಥರ. ನಾನು ಬಂದುಬಿಟ್ಟು ಆಲ್ಮೋಸ್ಟ್ ನಾನು ಎಲ್ಲ ಬೇಬಿ ಕುಚ್ಚುಗಳಿಗೂ ನಾನು ಆಲ್ಮೋಸ್ಟ್ ಫೋರ್ ಫೋರೇ ಕಟ್ಕೊತೀನಿ. ಕಂಪಲ್ಸರಿ ನಾನು ಎರಡು ಕಲರ್ ಎರಡು ಕಲರ್ ದಾರವನ್ನು ಯೂಸ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಅದರಿಂದಾಗಿ ನಾನು ನಾಲ್ಕು ನಾಲ್ಕು ಮೂರು ಮೂರು ಆ ಥರ ಕಟ್ತೀನಿ. ಇಲ್ಲಿ ಕೂಡ ಅಷ್ಟೇ, ಈ ಡಿಸೈನ್ಗೂ ಕೂಡ ನಾನು ಕ್ರೀಮ್ ಕಲರ್ ನಾಲ್ಕು ಕುಚ್ಚು, ಪಿಂಕ್ ಕಲರ್ ನಾಲ್ಕು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನೀವು ಇನ್ ಕೇಸ್ ಈ ರೀತಿ ನಮ್ಗೆ ಗ್ಯಾಪ್ ಬಿಡೋದಕ್ಕೆ ಗೊತ್ತಾಗಲ್ಲ ಅಂದರೆ ನೀವು ಟೇಪಲ್ಲಿ ನಾಲ್ಕು ನಾಲ್ಕು ಇಂಚ್ ಬಿಟ್ಬಿಟ್ಟು ಕಟ್ಕೋಬೋದು ಫ್ರೆಂಡ್ಸ್. ಸ್ಯಾರಿ ಫುಲ್ ನೀವು ಇದೇ ರೀತಿಯಾಗಿ ಕುಚ್ಚು ಕಟ್ಕೋಬೇಕಾಗುತ್ತೆ. ನೋಡಿ, ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕುಚ್ಚನ್ನು ಕಟ್ಟಿಟ್ಕೊಂಡಿದ್ದೀನಿ. ಇವಾಗ ಬೀಡ್ಸ್ ಹಾಕುವ ವಿಧಾನವನ್ನು ನೋಡೋಣ ನೋಡೋಣ ಬನ್ನಿ. ಇಲ್ಲಿ ಬೀಡ್ಸ್ ಹಾಕೋದು ಬಂದ್ಬಿಟ್ಟು ನಮ್ಗೆ ಜಸ್ಟ್ ತ್ರೀ ಟು ಫೈವ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಇದಕ್ಕೆ ಬೇಬಿ ಕುಚ್ಚಂತೂ ಕಟ್ಟಿಟ್ಕೊಂಡ್ರೆ ಆಯಿತು, ಒಂದು ಐದು ನಿಮಿಷದಲ್ಲಿ ನೀವು ಬೀಡ್ಸನ್ನು ಹಾಕೋಬೋದು, ಅಷ್ಟು ಬೇಗ ಆಗೋಗುತ್ತೆ ಇದು. ನೋಡಿ, ನಾನು ಕಾಟನ್ ಥ್ರೆಡನ್ನು ತೊಗೊಂಡ್ಬಿಟ್ಟು ಸೂಜಿಗೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ನಾಟ್ ಹಾಕ್ಕೊತಾ ಇದ್ದೀನಿ. ನಾಟ್ ಹಾಕೊಂಡ್ಬಿಟ್ಟು ಫಸ್ಟ್ ಕುಚ್ಚು ಏನಿರುತ್ತೆ ನಮಗೆ ಆ ಕುಚ್ಚಲ್ಲಿ ನಾವು ಲಾಕ್ ಮಾಡ್ಕೋಬೇಕು ದಾರವನ್ನು. ನೋಡಿ, ನಾನು ನೀಟಾಗಿ ಅದನ್ನು ಟೈಟಾಗಿ ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ ಒಂದೊಂದೇ ಬೀಡ್ಸನ್ನು ಸೂಜಿಗೆ ಹಾಕ್ಕೊತ ಈ ರೀತಿಯಾಗಿ ಕುಚ್ಚಿನ ಒಳಗಡೆಯಿಂದ ಆಚೆಗಡೆಗೆ ಬರಬೇಕು ಫ್ರೆಂಡ್ಸ್. ಆವಾಗ ಬೀಡ್ಸ್ ಈ ರೀತಿಯಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇವಾಗ ತೋರಿಸ್ತೀನಿ ಇನ್ನೊಂದು ಸತಿ ಕೂಡ. ಈ ರೀತಿಯಾಗಿ ಸೂಜಿಗೆ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಕುಚ್ಚು ಸೆಂಟ್ರಲ್ ಒಳಗಡೆಯಿಂದ ಪಿಂಕ್ ಕಲರ್ ದಾರನ ನಾವು ಈ ಕಡೆಗೆ ಹೇಳ್ಕೋಬೇಕಾಗುತ್ತೆ.
ನೋಡಿ, ಎಳ್ಕೊಬೇಕಾದ್ರೆ ನೀಟಾಗಿ ಟೈಟಾಗಿ ಅದು ಗಂಟಾಗ್ದಿರ ಎಳ್ಕೊಳ್ಳಿ. ಇದೇ ರೀತಿಯಾಗಿ ನೀಟಾಗಿ ಟೈಟಾಗಿ ಗಂಟಾಗ್ದಿರೋ ರೀತಿಯಾಗಿ ಎಳ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಬೇಗ ಆಗೋಗುತ್ತೆ. ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಫ್ರೆಂಡ್ಸ್, ಯಾಕಂದರೆ ತುಂಬ ಬೇಗ ಆಗುತ್ತೆ, ಅದರಿಂದಾಗಿ ನಂಗೆ ತುಂಬ ಇಷ್ಟ ಆಗುತ್ತೆ ಈ ಡಿಸೈನು. ಅದು ನೋಡೋದಕ್ಕೂ ಕೂಡ ಅಷ್ಟೇ ಗ್ರ್ಯಾಂಡಾಗಿರುತ್ತೆ. ಸ್ಯಾರಿ ಫುಲ್ ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಈ ಡಿಸೈನ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಸುಲಭ, ಯಾರು ಬೇಕಾದರೂ ಹಾಕ್ಬೋದು ಈ ಡಿಸೈನ್ನ. ನೋಡಿ, ಇದೇ ರೀತಿಯಾಗಿ ನಾವು ಸ್ಯಾರಿ ಫುಲ್ ಮಾಡ್ಕೋಬೇಕಾಗುತ್ತೆ. ಹೆಮ್ಮಿಂಗ್ ನೀಡಲ್ಗೆ ಇದೇ ರೀತಿಯಾಗಿ ಒಂದೊಂದೇ ಬೀಡ್ಸನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಎಳ್ಕೊಳ್ಳಿ. ದಾರನ ನಿಧಾನಕ್ಕೆ ನೀಟಾಗಿ ಎಳ್ಕೊಳ್ಳಿ. ಎಷ್ಟು ನಿಧಾನಕ್ಕೆ ಎಳ್ಕೊಂಡ್ರು ನಿಮಗೆ ಫೈವ್ ಮಿನಿಟ್ಸ್ ಅಷ್ಟೇ ಇದು ಆಗೋಗ್ಬಿಡುತ್ತೆ ಈ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಂದು ಆಲ್ಮೋಸ್ಟು ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ನಾನು ಇವಾಗ ಇಷ್ಟೇ ಹಾಕಿರೋದು. ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿ, ನೋಡೋದಕ್ಕೂ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಈ ಡಿಸೈನು. ನೀವು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಜಸ್ಟ್ ನಿಮಗೆ ತ್ರೀ ಟು ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ ಬೀಡ್ಸ್ ಹಾಕೋದು. ತುಂಬ ಬೇಗನೆ ಆಗೋಗ್ಬಿಡುತ್ತೆ ಫ್ರೆಂಡ್ಸ್ ಬೀಡ್ಸ್ ಅಂತೂ ಹಾಕೋದು. ತ್ರೀ ಟು ಫೈವ್ ಮಿನಿಟ್ಸ್ ಅಷ್ಟೇ ಲಾಸ್ಟು. ಬೇಬಿ ಕುಚ್ಚು ಕಟ್ಟಿಟ್ಕೊಂಡ್ರೆ ನಿಮಗೆ ಬೇಗ ಆಗೋಗ್ಬಿಡುತ್ತೆ. Please subscribe to my.